ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Online Kannadiga YouTube channel. Video ನೋಡ್ತಾ ಇರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸ್ನೇಹಿತರೆ, ಇವತ್ತು ನಾವು ಏನು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಪ್ರಿಪೇರ್ ಆಗ್ತಿದ್ದೀರಾ, ಆ ಒಂದು ಅಭ್ಯರ್ಥಿಗಳಿಗೆ ಒಂದು ಶುಭ ಸುದ್ದಿಯನ್ನು ತಂದಿದ್ದೀವಿ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ, ಒಂದು ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಉಚಿತ ತರಬೇತಿಯನ್ನು ನೀಡುವ ಒಂದು ಅರ್ಜಿಯನ್ನು ಕರೆದಿದ್ದಾರೆ ಸ್ನೇಹಿತರೆ. ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಬೇಕಾಗತ್ತೆ ನೀವು. ಅದರ ಒಂದು ಒಂದು ಒರಿಜಿನಲ್ ಕಾಪಿ ನಮ್ಮ ಹತ್ರ ಇದೆ, ಆ ಅಧಿಸೂಚನೆಯ ಒಂದು ಒರಿಜಿನಲ್ ಕಾಪಿ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಏನೆಲ್ಲ ಇರುತ್ತೆ ಈ ಒಂದು ಅಧಿಸೂಚನೆಯಲ್ಲಿ, ಎಲ್ಲ ಒಂದು ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಒಂದು ಎಲ್ಲ ಮಾಹಿತಿ ಸರಿಯಾಗಿ ತಿಳ್ಕೊಳ್ಳೋ ತಿಳಿಯುತ್ತೆ ಸ್ನೇಹಿತರೆ. ಹಾಗಾದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಸ್ನೇಹಿತರೆ. ಅದರಿಂದ ನಾವು ಮುಂದೆ ಮಾಡುವ ಒಂದು ಉಪಯುಕ್ತ ಮಾಹಿತಿಗಳು ನಿಮಗೆ ದೊರೀತಾ ಇರ್ತವೆ. ಹಾಗೆ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು ಒಂದು ಕರ್ನಾಟಕ ಸರ್ಕಾರ, ಒಂದು ನಿಮಿಷ ಸ್ನೇಹಿತರೆ, ನಿಮಗೆ ತೋರಿಸ್ಕೊಟ್ಬಿಡ್ತೀನಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಂದು ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರ ಸ್ನೇಹಿತರೆ. ಈ ಒಂದು ಇಲಾಖೆಯಿಂದ ಈ ಒಂದು ಉಚಿತ ತರಬೇತಿಯ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಒಂದು ದಿನಾಂಕವನ್ನು ನಾವು ನೋಡೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಒಂದು ದಿನಾಂಕವನ್ನು ನೋಡೋದಾದರೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ನೇಹಿತರೆ. ಆ ಒಂದು ಒಂದು ಹದಿನೇಳನೇ ತಾರೀಕು ಅಂದರೆ ಡಿಸೆಂಬರ್ ಹದಿನೇಳರಂದು ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಹಾಗಾದರೆ ಈ ಒಂದು ಅಧಿಸೂಚನೆಯಲ್ಲಿ ಏನೆಲ್ಲ ಇದೆ ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ಒಂದು ಏಜ್ ಎಷ್ಟಿರಬೇಕು, ನೀವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಒಂದು ಏಜ್ ಎಷ್ಟಿರಬೇಕು, ಹಾಗೂ ಯಾವ ಒಂದು ವಯೋಮಿತಿಯವರು ಹೊಂದಿರಬೇಕು, ಏನೇನು ಕಂಡೀಷನ್ಸ್ ಇದೆ, ಒಂದು ವಿದ್ಯಾರ್ಹತೆ ಏನಾಗಿರಬೇಕು, ಹಾಗೂ ಆನ್ಲೈನ್ ಅರ್ಜಿಯನ್ನು ಯಾವ ವೆಬ್ಸೈಟ್ ಮೂಲಕ ತಲುಪಿಸಬೇಕು, ಒಂದು ಕೊನೆಯ ದಿನಾಂಕ ಯಾವುದಾಗಿರುತ್ತೆ, ಹಾಗೂ ಏನೆಲ್ಲ ಒಂದು ಕಂಡೀಷನ್ಸ್ ಇದೆ ಅಂತ ನಾವೊಂದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೀವಿಲ್ಲಿ ನೋಡ್ಬೋದು, ಒಂದು ವಯಸ್ಸಿನ ವಯೋಮಿತಿಯನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಇಲ್ಲಿ ಅದನ್ನು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಒಂದು ವಯಸ್ಸು ಕನಿಷ್ಠ ಹದಿನೆಂಟು ವರ್ಷಗಳನ್ನು ನೀವು ಪೂರ್ಣಗೊಳಿಸಿರಬೇಕಾಗುತ್ತೆ ಹಾಗೂ ಗರಿಷ್ಠ ಇಪ್ಪತ್ತಾರು ವರ್ಷಗಳನ್ನು ನೀವು ಹೊಂದಿರಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಒಂದು ಹದಿನೆಂಟರಿಂದ ಇಪ್ಪತ್ತಾರು ವರ್ಷದ ಒಳಗಿನ ಒಂದು ಅಭ್ಯರ್ಥಿಗಳು ಇದಕ್ಕೆ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ ಸ್ನೇಹಿತರೆ. ಈ ಒಂದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಒಂದು ಏಜ್ ಆಗಿರುತ್ತೆ ಸ್ನೇಹಿತರೆ ಇದು, ಅಂದರೆ ತರಬೇತಿಯ ಏಜ್ ಆಗಿರುತ್ತೆ. ಇನ್ನು ವಿದ್ಯಾರ್ಹತೆ ಏನಾಗಿರಬೇಕಪ್ಪ ಅಂತಂದರೆ, ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಮಾನ್ಯತೆ ಪಡೆದ ಅಂಗೀಕೃತ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿ ಉತ್ತೀರ್ಣರಾಗಿರಬೇಕು. ಅಂದರೆ ಸ್ನೇಹಿತರೆ, ಈಗ ನಿಮಗೆ ಒಂದು ಕೊನೆಯ ದಿನಾಂಕ ಏನನ್ನು ನಿಗದಿಪಡಿಸಿರ್ತಾರೋ ಆ ಒಂದು ನಿ ದಿನಾಂಕದ ಒಳಗೆ ನೀವು ಒಂದು ಪಿ ಯು ಸಿಯನ್ನು ಒಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿಯಲ್ಲಿ, ಅಂದರೆ ಕರ್ನಾಟಕದ ಒಂದು ರಾಜ್ಯದಲ್ಲಿ ನೀವು ಒಂದು ಪಿ ಯು ಸಿಯನ್ನು ಪೂರ್ಣಗೊಳಿಸಿರ್ತೀರಲ್ಲ, ಅದರ ಒಂದು ಅಂಕಪಟ್ಟಿಯನ್ನು ನೀವು ಹೊಂದಿರಬೇಕಾಗುತ್ತೆ ಸ್ನೇಹಿತರೆ, ಕೊನೆಯ ದಿನಾಂಕದ ಒಳಗೆ. ನೆಕ್ಸ್ಟ್ ಒಂದು ಒಂದು ಸಾಮಾನ್ಯ ಅರ್ಹತೆ ಏನಪ್ಪ ಅಂತಂದರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದೊಂದು ಸಾಮಾನ್ಯ ಅರ್ಹತೆ ಆಗಿರುತ್ತೆ. ಇದನ್ನು ಒಂದು ಅಭ್ಯರ್ಥಿಯು ಹೊಂದಿರಲೇಬೇಕಾಗುತ್ತೆ. ಏನಪ್ಪ ಅಂತಂದರೆ, ಒಂದು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ನಾವು ಕರ್ನಾಟಕದಲ್ಲೇ ವಾಸಿಸ್ತಾ ಇರ್ತೇವೆ, ಹಾಗಾಗಿ ಕರ್ನಾಟಕದ ನಿವಾಸಿಯೇ ಆಗಿರ್ತೀವಿ. ಇನ್ನೊಂದು ನೋಡೋದಾದರೆ, ನೀವು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗೆ ಒಂದು ಜಾತಿ ಪ್ರಮಾಣ ಪತ್ರ ಹಾಗೂ ಆದಾಯ ಪ್ರಮಾಣ ಪತ್ರವನ್ನು ನೀವು ಕರ್ನಾಟಕ ಸರ್ಕಾರದಿಂದ ಪಡೆದುಕೊಂಡಿರುವಂಥ ಈ ಎರಡು ಪ್ರಮಾಣ ಪತ್ರವನ್ನು ನೀವು ಹೊಂದಿರಲೇಬೇಕಾಗುತ್ತೆ ಸ್ನೇಹಿತರೆ. ಇನ್ನೊಂದು, ಈಗಾಗಲೇ ನಾವು ತಿಳಿಸಿರಂತೆ ಒಂದು ಪಿ ಯು ಸಿಯ ಉತ್ತೀರ್ಣರಾಗಿರಬೇಕು ಹಾಗೂ ಅದರ ಅಂಕಪಟ್ಟಿಯನ್ನು ನೀವು ಹೊಂದಿರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಒಂದು ಫಿಸಿಕಲ್ ಆಗಿ ಯಾವ ರೀತಿಯ ಒಂದು ಅರ್ಹತೆಯನ್ನು ನೋಡ್ತಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಒಂದಷ್ಟು ಮೂರು ರೀತಿಯ ಒಂದು ದೈ ದೈಹಿಕ ಒಂದು ಅರ್ಹತೆಗಳನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಇದನ್ನು ನಾವು ಆಲ್ರೆಡಿ ಈ ಹಿಂದೆ ಒಂದು ವಿಡಿಯೋ ಮಾಡಿರುವ ಒಂದು ಪಿ ಒಂದು ಪಿ ಸಿ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಒಂದು ಪಠ್ಯಕ್ರಮ ಹಾಗೂ ದೈಹಿಕ ಪರೀಕ್ಷೆ ಯಾವ ರೀತಿ ಇರುತ್ತೆ, ಏನೇನು ದೇಹದಾರ್ಢ್ಯತೆ ಪರೀಕ್ಷೆಗಳನ್ನ ಮಾಡ್ತಾರೆ ಅಂತ ಒಂದು ವಿಡಿಯೋ ಮಾಡಿದ್ವಿ ಸ್ನೇಹಿತರೆ. ಆ ವಿಡಿಯೋದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದೇವೆ ಹಾಗೂ ಅದೇ ಒಂದು ಅರ್ಹತೆಗಳೇ ಇಲ್ಲಿ ಬಂದಿದ್ದಾವೆ ಅಂತ ಹೇಳ್ಬೋದು ಸ್ನೇಹಿತರೆ. ಮೊದಲನೆಯದಾಗಿ ನಾವು ಒಂದು ಎತ್ತರವನ್ನು ಗಮನಿಸೋಣ ಸ್ನೇಹಿತರೆ. ಇಲ್ಲಿ ಎತ್ತರ ಒಂದು ಪುರುಷರಿಗೆ ನೂರ ಅರವತ್ತೆಂಟು ಸೆಂಟಿಮೀಟರ್ನ ನೀವು ಕನಿಷ್ಠ ಹೊಂದಿರಲೇಬೇಕಾಗುತ್ತೆ ಸ್ನೇಹಿತರೆ, ಹಾಗೂ ಮಹಿಳೆಯರಿಗೆ ನೂರ ಐವತ್ತೇಳು ಸೆಂಟಿಮೀಟರ್ನ ನೀವು ಹೊಂದಿರಲೇಬೇಕಾಗುತ್ತೆ ಸ್ನೇಹಿತರೆ. ಇದು ಮಿನಿಮಮ್ ಅಂದರೆ ಕನಿಷ್ಠ ಒಂದು ಎತ್ತರವಾಗಿರುತ್ತೆ ಸ್ನೇಹಿತರೆ. ಇನ್ನು ಒಂದು ತೂಕವನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ, ಪುರುಷರಿಗೆ ಒಂದು ಮಿನಿಮಮ್ ಐವತ್ತು ಕೆ ಜಿಯ ಒಂದು ತೂಕವನ್ನು ನಿಗದಿಪಡಿಸಿದ್ದಾರೆ ಹಾಗೂ ಮಹಿಳೆಯರಿಗೆ ಒಂದು ನಲವತ್ತೈದು ಕೆ ಜಿಯ ಒಂದು ತೂಕವನ್ನು ನಿಗದಿಪಡಿಸಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಮತ್ತೆ ಒಂದು ದೈಹಿಕ ಒಂದು ಏನು ಅರ್ಹತೆಯನ್ನು ನಿಗದಿಪಡಿಸಿದ್ದಾರೆ ಅಂತಂದರೆ ಸ್ನೇಹಿತರೆ, ಒಂದು ಎದೆಯ ಸುತ್ತಳತೆ ಸ್ನೇಹಿತರೆ, ಇದು ಪುರುಷರಿಗೆ ಮಾತ್ರ ಅನ್ವಯಿಸುತ್ತೆ. ಕನಿಷ್ಠ ಎಂಬತ್ತಾರು ಸೆಂಟಿಮೀಟರ್ ಒಂದು ಎದೆಯ ಸುತ್ತಳತೆಯನ್ನು ಪುರುಷರು ಹೊಂದಿರಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ಕೂಡ ನಾವು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇವೆ ಸ್ನೇಹಿತರೆ. ಸ್ನೇಹಿತರೆ, ಎದೆಯ ಸುತ್ತಳತೆಯ ಒಂದು ವಿಷಯವನ್ನು ಕೂಡ ನಾವು ಆ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ಕನಿಷ್ಠ ಎಂಬತ್ತಾರು ಸೆಂಟಿಮೀಟರ್ನ ಪುರುಷರು ಹೊಂದಿರಲೇಬೇಕು. ಹಾಗೂ ಅದು ಎಕ್ಸ್ಟೆಂಡ್ ಮಾಡಿದಾಗ ಒಂದು ಐದು ಸೆಂಟಿಮೀಟರ್ನ ಹೆಚ್ಚಿಗೆ ಆಗಬೇಕು ಸ್ನೇಹಿತರೆ. ನೀವು ಅಕಸ್ಮಾತ್ ಒಂದು ಕೊನೆಯ ದಿನಾಂಕದ ಒಳಗೆ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗೆ ನಿಮ್ಮ ಎದೆಯ ಸುತ್ತಳತೆ ಒಂದು ಒಂದು ಸೆಂಟಿಮೀಟರ್ ಅಥವಾ ಒಂದೂವರೆ ಸೆಂಟಿಮೀಟರ್ ಕಡಿಮೆ ಇದ್ದರೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಿ ಸ್ನೇಹಿತರೆ. ನಂತರ ನೀವು ಒಂದು ಆಯ್ಕೆಯ ಪ್ರಕ್ರಿಯೆ ಪ್ರಕ್ರಿಯೆಗೆ ಹೋಗುವ ಮುನ್ನ ಒಂದು ಸ್ವಲ್ಪ ದಿನಗಳ ಕಾಲ ಒಂದು ವರ್ಕೌಟ್ಗಳನ್ನು ಮಾಡೋದರ ಮೂಲಕ ಅದನ್ನು ನೀವು ಹೆಚ್ಚಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಒಂದು ಆಯ್ಕೆ ವಿಧಾನ ಯಾವ ರೀತಿಯಪ್ಪ ಮಾಡ್ತಾರೆ ಅಂತ ನೋಡೋದಾದರೆ, ಇಲ್ಲಿ ಒಂದು ನಿಮಗೆ ಆಯ್ಕೆಯ ವಿಧಾನವನ್ನು ಒಂದು ನೀವು ಏನು ಪಿ ಯು ಸಿಯಲ್ಲಿ ಅಂಕಗಳನ್ನು ಪಡೆದಿರ್ತೀರ ಸ್ನೇಹಿತರೆ, ಒಂದು ಒಟ್ಟು ಅಂಕಗಳನ್ನು ಆರುನೂರು ಅಂಕಗಳಿಗೆ ಎಷ್ಟು ಒಂದು ನೀವು ಅಂಕಗಳನ್ನು ಪಡೆದಿರ್ತೀರ ಹಾಗೂ ನಿಮ್ಮ ದೈಹಿಕ ಅರ್ಹತೆ ಏನಾಗಿರುತ್ತೆ ಸ್ನೇಹಿತರೆ, ಅಂದರೆ ಒಂದು ಎತ್ತರವನ್ನು ಹಾಗೂ ಒಂದು ತೂಕವನ್ನು ಹಾಗೂ ನಿಮ್ಮ ಎದೆಯ ಸುತ್ತಳತೆಯನ್ನು ನೀವು ಈ ಮೂರು ಒಂದು ದೈಹಿಕ ಅರ್ಹತೆಗಳನ್ನು ಸಂಪೂರ್ಣವಾಗಿ ಹೊಂದಿ ಹಾಗೂ ಒಂದು ಪಿ ಯು ಸಿಯಲ್ಲಿನ ಒಂದು ಅಂಕಗಳನ್ನು ಗಣನೆಗೆ ತೆಗೆದುಕೊಳ್ಳುವ ಮೂಲಕ ಎರಡನ್ನೂ ಒಂದು ಮರ್ಜ್ ಮಾಡಿ ನಿಮ್ಮ ಒಂದು ಮೆರಿಟ್ ಮುಖಾಂತರ ನಿಮ್ಮ ಒಂದು ಆಯ್ಕೆಯನ್ನು ಮಾಡ್ಕೋತಾರೆ ಸ್ನೇಹಿತರೆ. ಹಾಗಾದರೆ ಒಂದು ಕೊನೆಯ ದಿನಾಂಕ ಯಾವುದಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ಒಂದು ಕೊನೆಯ ದಿನಾಂಕವಾಗಿರುತ್ತೆ ಅರ್ಜಿ ಸಲ್ಲಿಸೋದು ಸ್ನೇಹಿತರೆ. ಇದೊಂದು ಒಳ್ಳೆಯ ಒಂದು ಮಾಹಿತಿ ಅಂತ ಹೇಳ್ಬೋದು ಸ್ನೇಹಿತರೆ. ಏನಪ್ಪ ಅಂತಂದರೆ, ತುಂಬ ಜನ ತುಂಬ ದುಡ್ಡುಗಳನ್ನು ಖರ್ಚು ಮಾಡಿ ಕೆಲವೊಂದು ಕೋಚಿಂಗ್ ಸೆಂಟರ್ಗಳಿಗೆ ಸೇರ್ಕೊಳ್ತಾ ಇರ್ತಾರೆ. ಆದರೆ ಇದು ಒಂದು ಕರ್ನಾಟಕ ಸರ್ಕಾರವೇ ನೀಡುವಂಥ ಒಂದು ಕೋಚಿಂಗ್ ಆಗಿರೋದ್ರಿಂದ ಇದನ್ನು ಫ್ರೀ ಆಗಿರುತ್ತೆ ಸ್ನೇಹಿತರೆ. ಊಟ, ವಸತಿ ಎರಡೂ ಸಹ ಒಂದು ಫ್ರೀ ಆಗಿರುತ್ತೆ. ನೀವು ನೀವು ಸುಲಭವಾಗಿ ಇಲ್ಲಿ ಫ್ರೀಯಾಗಿ ನಿಮ್ಮ ಒಂದು ಕೋಚಿಂಗ್ನ ಮುಗಿಸ್ಕೋಬೋದಾಗಿರುತ್ತೆ. ಒಂದು ಅರವತ್ತು ದಿನಗಳ ಒಂದು ಕೋಚಿಂಗ್ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಯಾವ ವೆಬ್ಸೈಟ್ ಮೂಲಕ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಕಾಣುವ ಈ ಒಂದು ವೆಬ್ಸೈಟ್ಗಳು, ಒಂದು ಮೂರು ವೆಬ್ಸೈಟ್ಗಳನ್ನು ಇಲ್ಲಿ ಅವರು ಲಿಸ್ಟ್ ಮಾಡಿದ್ದಾರೆ. ಅದರಲ್ಲಿ ನೋಡೋದಾದರೆ ಸ್ನೇಹಿತರೆ, ಮೊದಲನೆಯದಾಗಿ S W D services dot Karnataka dot G O V dot in ಅನ್ನೋ ಒಂದು ಮೊದಲನೆಯ ವೆಬ್ಸೈಟ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ಎರಡನೇದಾಗಿ ನೋಡೋದಾದರೆ ಒಂದು P E T C coaching ಅನ್ನುವಂಥ ಒಂದು ಎರಡನೆಯ ವೆಬ್ಸೈಟ್ ಆಗಿರುತ್ತೆ ಸ್ನೇಹಿತರೆ. ಮೂರನೆಯದಾಗಿ P C home K A N dot A S P X ಅನ್ನುವಂಥ ಒಂದು ಮೂರು ವೆಬ್ಸೈಟ್ಗಳನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ ಸ್ನೇಹಿತರೆ. ಈ ಒಂದು ಮೂರು ವೆಬ್ಸೈಟ್ಗಳಲ್ಲಿ ಯಾವುದಾದ್ರು ಒಂದು ವೆಬ್ಸೈಟ್ಗಳ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಮೂರು ಒಂದು ಎರಡು ಅರವತ್ತು ದಿನಗಳ ಸ್ನೇಹಿತರೆ, ಅಂದರೆ ಎರಡು ತಿಂಗಳ ಒಂದು ಕಾಲಾವಕಾಶ ಇರುತ್ತೆ ನಿಮಗೆ ತರಬೇತಿಯನ್ನು ಪೂರ್ಣಗೊಳಿಸಲಿಕ್ಕೆ. ಒಟ್ಟು ಒಂದು ರಾಜ್ಯದ ನಾಲ್ಕು ಒಂದು ಭಾಗಗಳಾಗಿ ವಿಂಗಡಿಸಿದ್ದಾರೆ ಸ್ನೇಹಿತರೆ. ನಾಲ್ಕು ಭಾಗಗಳಲ್ಲಿ ಈ ಒಂದು ತರಬೇತಿಯನ್ನು ನೀಡಲಾಗುತ್ತದೆ. ಸಂಪೂರ್ಣವಾಗಿ ಫ್ರೀ ಆಗಿರುತ್ತೆ. ದಯವಿಟ್ಟು ಈ ಒಂದು ಸದಾವಕಾಶವನ್ನು ಬಳಸ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಯಾರೆಲ್ಲ ಈ ಒಂದು ಅರ್ಜಿಗೆ ಅರ್ಜಿ ಸಲ್ಲಿಸ್ಬೋದು, ಈ ಎಲ್ಲ ಒಂದು ಅಪ್ಲಿಕೇಶನ್ಗೆ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನಾವು ನೋಡ್ಬೋದು.
ಇಲ್ಲಿ ಅದು ಕೂಡ ಅವರು ಒಂದು ನಿಗದಿಪಡಿಸಿದ್ದಾರೆ ಸ್ನೇಹಿತರೆ. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಸ್ನೇಹಿತರೆ, ಮುಖ್ಯವಾಗಿ ಪರಿಶಿಷ್ಟ ಜಾತಿ ಅಂದರೆ ಎಸ್ ಸಿ ಅಭ್ಯರ್ಥಿಗಳು ಸ್ನೇಹಿತರೆ, ಎಸ್ ಸಿ ಅಭ್ಯರ್ಥಿಗಳಿಗೆ ವಸತಿಯುತ ಅಂದರೆ ನಿಮಗೆ ಯಾವುದೇ ವಸತಿಯನ್ನು ಅವರೇ ನೋಡ್ಕೊತಾರೆ, ಊಟವನ್ನು ಅವರೇ ನೋಡ್ಕೊತಾರೆ ಸ್ನೇಹಿತರೆ. ಪೊಲೀಸ್ ಕಾನ್ಸ್ಟೇಬಲ್ ಪೂರ್ವ ನೇಮಕಾತಿ ತರಬೇತಿ ನೀಡುವ ಸಂಬಂಧ ಕರ್ನಾಟಕ ರಾಜ್ಯದ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಪ್ರತ್ಯೇಕವಾಗಿ ಅರವತ್ತು ದಿನಗಳ ವಸತಿಯುತ ತರಬೇತಿ ನೀಡಲಾಗುತ್ತದೆ ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ಡೆಫಿನೆಟ್ ಆಗಿ ಎಲ್ಲ ಒಂದು ಕನ್ಫ್ಯೂಷನ್ಸ್ಗಳು ಕ್ಲಿಯರ್ ಆದವು ಅಂತ ನಾನು ಅನ್ಕೋತೀನಿ ಸ್ನೇಹಿತರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಏನೇನು ಒಂದು ವಿಷಯ ಇತ್ತು ಅದನ್ನೆಲ್ಲನೂ ನಾನು ತಿಳಿಸಿದ್ದೀನಿ. ಇನ್ನೂ ಒಂದಿಷ್ಟು ಗಮನದಲ್ಲಿಡಬೇಕಾದ ಅಂಶಗಳು ಯಾವುದಪ್ಪ ಅಂತಂದರೆ ಸ್ನೇಹಿತರೆ, ನೀವು ಒಂದು ಅರ್ಜಿಯನ್ನು ಹಾಕಿದ ನಂತರ ಸ್ಟೆಪ್ಗಳು ಸ್ನೇಹಿತರೆ ಇವು. ಅರ್ಜಿಯನ್ನು ಹಾಕಿದ ನಂತರ ಇಲ್ಲಿ ನೋಡ್ಬೋದು ನೀವು, ಮೊದಲನೇ ಅಂಶ ಏನಪ್ಪ ಅಂತಂದರೆ ಇಲಾಖಾ ವೆಬ್ಸೈಟ್ನಲ್ಲಿ ಕಾಲ ಕಾಲಕ್ಕೆ ನೀಡಲಾಗುವ ಮಾಹಿತಿಯು ಅಧಿಕೃತ ಹಾಗೂ ಅಂತಿಮವಾಗಿರುತ್ತದೆ. ನೀವು ಆಗಾಗ ಚೆಕ್ ಮಾಡ್ತಾ ಇರಬೇಕು ಆ ಇಲಾಖಾ ವೆಬ್ಸೈಟನ್ನು. ಅಲ್ಲಿ ಒಂದು ಅನೌನ್ಸ್ ಮಾಡುವಂತಹ ಮಾಹಿತಿಗಳೇ ಅಧಿಕೃತವಾಗಿರ್ತವೆ ಮತ್ತು ಅಂತಿಮವಾಗಿರ್ತವೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನೊಂದು ಎರಡನೇ ಅಂಶವನ್ನು ನೋಡೋದಾದರೆ, ಇಲಾಖಾ ವತಿಯಿಂದ ಯಾವುದೇ ಪತ್ರ ವ್ಯವಹಾರವನ್ನು ನಡೆಸ ನಡೆಸಲಾಗುವುದಿಲ್ಲವಾದ್ದರಿಂದ ಇಲಾಖಾ ವೆಬ್ಸೈಟನ್ನು ಕಾಲಕಾಲಕ್ಕೆ ವೀಕ್ಷಿಸತಕ್ಕದ್ದು. ಅಂದರೆ ಸ್ನೇಹಿತರೆ, ನಿಮಗೆ ಯಾವುದೇ ಒಂದು ಲೆಟರ್ ಅಥವಾ ಏನೋ ಒಂದು ವಿಳಾಸಕ್ಕೆ ಏನೋ ಒಂದು ಮಾಹಿತಿಯನ್ನು ಅವರು ಕಳಿಸ್ಕೊಡೋದಿಲ್ಲ, ಎಲ್ಲವನ್ನು ಒಂದು ವೆಬ್ಸೈಟಲ್ಲೇ ಅನೌನ್ಸ್ ಮಾಡ್ತಾರೆ. ಆದ್ದರಿಂದ ನೀವು ಆಗಾಗ ವೆಬ್ಸೈಟನ್ನು ಚೆಕ್ ಮಾಡಬೇಕು ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನೊಂದು ಮೂರನೆಯದಾಗಿ, ತಪ್ಪು ಮಾಹಿತಿಯ ಕಾರಣದಿಂದಾಗಿ ಉಂಟಾಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳೇ ಜವಾಬ್ದಾರರಾಗಿರ್ತಾರೆ ಸ್ನೇಹಿತರೆ. ಅಂದರೆ ನೀವು ಅರ್ಜಿಯನ್ನು ಸಲ್ಲಿಸುವಾಗ ಏನಾದರೂ ತಪ್ಪು ಮಾಹಿತಿಗಳನ್ನು ನೀಡಿದ್ದರೆ ಮುಂದೆ ಅದು ನಿಮ್ಮ ಅಪ್ಲಿಕೇಶನ್ ಅಕಸ್ಮಾತ್ ರಿಜೆಕ್ಟ್ ಆದರೆ ಅಥವಾ ನೀವು ಆಯ್ಕೆ ಆಗಲಿಲ್ಲ ಅಂತಂದರೆ ಅದಕ್ಕೆಲ್ಲ ನೀವೇ ಜವಾಬ್ದಾರರು ಅನ್ನುವಂಥ ವಿಷಯವನ್ನು ಒಂದು ನೀಡಿದ್ದಾರೆ ಸ್ನೇಹಿತರೆ. ಇದು ಒಂದು ಒಳ್ಳೆಯ ಸದುಪಯೋಗ ಪಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ನೀವು ಒಂದು ಅಭ್ಯರ್ಥಿಗಳು ಇದೊಂದು ಒಳ್ಳೆಯ ಮಾಹಿತಿ ಅಂತ ಅನ್ಕೊತೀನಿ. ಮುಂದೆ ಇದೇ ರೀತಿಯ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ನಾನು ನಿಮಗೆ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಸ್ನೇಹಿತರೆ. ಮುಂದೆ ಇದೇ ರೀತಿಯ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.